ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬ ಕಳಸ ಪ್ರತಿಷ್ಠಾಪನೆಗೆ ಅಂದರೆ ಕಳಸದ ಒಳಗಡೆ ಏನೇನೆಲ್ಲ ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ನಾನು ಒಂದು ಚೊಂಬು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅಂಗಾರ ಮಾಡಿ ಕಟ್ಕೊಳ್ಬೇಕಾಗುತ್ತೆ. ಒಂದು ಅರ್ಶಿಣದ ಬೋರ್ಡ್ ತೊಗೊಂಡು ಇದನ್ನು ಈ ರೀತಿ ಮಾಡಿ ಕಟ್ಕೊಳ್ತೀನಿ. ನೋಡಿ, ಈ ರೀತಿ ಕಟ್ಕೊಳ್ಬೇಕು. ನಂತರ ಇವಾಗ ಇದರೊಳಗಡೆ ಅರಿಶಿನ, ಕುಂಕುಮ ಹಾಕಬೇಕು. ಅಂದರೆ ಬೆಳ್ಳಿ ಕಾಯಿನೋ ಅಥವಾ 1 ರೂಪಾಯಿ ಕಾಯಿನ್ ಇದ್ದರೆ ಇದರೊಳಗಡೆ ಹಾಕ್ಕೊಳ್ಬೇಕು. ನಾನು ಬೆಳ್ಳಿ ಕಾಯಿನ್ ಇತ್ತು ಮನೇಲಿ ಅಂತ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೋಡಿ, ಒಂದು ಬಟ್ಲಡಿಕೆ, 6 ಕವಡೆ ನೋಡಿ. ನಂತರ ಗೋಮತಿ ಚಕ್ರ ಅಂತ 6 ತೊಗೊಂಡಿದ್ದೀನಿ. ಮತ್ತು ಕಮಲದ ಬೀಜ ಅದು ಅಷ್ಟೇ 6 ತೊಗೊಂಡಿದ್ದೀನಿ. ನಂತರ 6 ಲವಂಗ, 6 ಏಲಕ್ಕಿ. ಏನಕ್ಕಪ್ಪ ಇವನ್ನೆಲ್ಲ ಹಾಕ್ಕೊಳ್ಳೋದು ಅಂದರೆ ನಮ್ಮ ಐಶ್ವರ್ಯ ವೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ. ನಂತರ 6 ಗೋಡಂಬಿ ನೋಡಿ, 6 ಬಾದಾಮಿ, ನಂತರ ಕಲ್ಸಕ್ಕರೆ, ಒಂದು ಒಣ ಖರ್ಜೂರ. ಅಂದರೆ ಇದಿಷ್ಟು ಹಾಕಿ ನಾವು ಅಮ್ಮನವ್ರನ್ನ ಕೂರಿಸ್ಬೇಕಾದ್ರೆ ಇದಿಷ್ಟು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಕವಡೆ ಆಗಿರ್ಬೋದು, ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಕವಡೆಯಿಂದ. ನಂತರ ಇದಿಷ್ಟು ಹಾಕಿ ಅಮ್ಮನವ್ರಿಗೆ ಗಂಗೆ ಪೂಜೆ ಮಾಡ್ತಾ, ಅಂದರೆ ಗಂಗೆನ ಒಂದು ನೆನೆಸ್ಕೊಳ್ತಾ ಪೂಜೆ ಮಾಡ್ತಾ ಇದನ್ನು ನಾವು ಸ್ಥಾಪನೆ ಮಾಡಬೇಕಾಗುತ್ತೆ. ಅಂದರೆ ಕೆಲವರು ಈ ಥರ ಬಿಂದಿಗೆ ಇಟ್ಕೊಂಡು ಕೂಡ ಸ್ಥಾಪನೆ ಮಾಡ್ತಾರೆ. ನಾನೇನಪ್ಪ ಅಂತಂದರೆ ಬಿಂದಿಗೆ ಇದು ಚಿಕ್ಕದಿದೆ, ಹಾಗಾಗಿ ನಾನು ಆ ಬಿಂದಿಗೆ ತುಂಬ ಅಕ್ಕಿ ಹಾಕಿದ್ದೀನಿ ನೋಡಿ. ಅಕ್ಕಿ ತುಂಬಿಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಹೈಟ್ ಕಾಣಬೇಕು ಅಂತ ನೋಡಿ ಈ ರೀತಿ ಇಟ್ಕೊಳ್ತೀನಿ. ಈ ರೀತಿ ಇಟ್ಕೊಂಡು ಈ ಥರ ಪ್ಲಾಸ್ಟರ್ ಇದೆ ಅಲ್ವಾ, ಆ ಪ್ಲಾಸ್ಟರ್ನ ಇಲ್ಲಿಗೆ ಈ ರೀತಿ ಹಾಕ್ಕೊಳ್ತೀನಿ. ಯಾಕೆಂದರೆ ಸ್ವಲ್ಪ ಹೈಟ್ ಕಾಣುತ್ತೆ, ಹಾಗಾಗಿ ಈ ರೀತಿ ಇಟ್ಟು ಪೂಜೆ ಮಾಡ್ತೀನಿ.
ಟೇಪ್ನ ಹಾಕ್ಕೊಂಡು, ಅಂದರೆ ಯಾಕೆ ಅಂದರೆ ಇದು ಸ್ವಲ್ಪ ಅಂದರೆ ಟೈಟಾಗಿರ್ಬೇಕಲ್ವ ಸೀರೆ ಎಲ್ಲ ಉಡಿಸಿದಾಗ, ಹಾಗಾಗಿ ಈ ರೀತಿ ಟೇಪ್ ಹಾಕ್ಕೊಳ್ಬೇಕು ಒಂದು ರೌಂಡು. ನೋಡಿ, ಅಂದರೆ ಸುಮಾರು ಒಂದು 10 ರೌಂಡ್ ಹಾಕ್ಕೊಂಡ್ರು ಕೂಡ ಒಳ್ಳೆಯದೇ, ಯಾಕೆಂದರೆ ಅಳ್ಳಾಡೋದಿಲ್ಲ. ಈ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಳ್ಬೇಕು. ಇವಾಗ ಅಳ್ಳಾಡೋದಿಲ್ಲ. ಇದು ಅಕ್ಕಿ ಕೆಳಗಡೆ ಇರುತ್ತೆ, ಮೇಲೆ ನೀರಿರುತ್ತೆ. ಹಾಗಾಗಿ ಈ ರೀತಿ ಅಮ್ಮನವ್ರನ್ನ ಕೂರಿಸೋದ್ರಿಂದ ಸ್ವಲ್ಪ ಹೈಟ್ ಆಗುತ್ತೆ ಅನ್ನೋದೊಂದಷ್ಟೇ. ನಂತರ ವಿಳೆದೆಲೆ, 5 ವಿಳೆದೆಲೆ ಆಗಿರ್ಬೋದು ಅಥವಾ ಮಾವಿನ ಎಲೆ ಆಗಿರ್ಬೋದು, 9 ಆಗಿರಲಿ 5 ಆಗಿರಲಿ, ಈ ರೀತಿ ಜೋಡಿಸ್ಕೊಳ್ಬೇಕಾಗುತ್ತೆ. ನಾನು 5 ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಟು ಇಲ್ಲಿಗೆ ಕಾಯಿ ಇಟ್ಬಿಟ್ಟು, ಅದೆಲ್ಲರಿಗೂ ಗೊತ್ತೇ ಇರುತ್ತೆ. ಅಂದರೆ ಕಳಸಕ್ಕೆ ಕಾಯಿ ಇಟ್ಟು ಮುಖವಾಡ ನಮ್ದೇನಿರುತ್ತೋ ಆ ಮುಖವಾಡ ಇಡಬೇಕಾಗುತ್ತೆ. ನಂತರ ನಾವು ಅಂದರೆ ಇದನ್ನು ಯಾವ ರೀತಿ ನಾವು ಇಟ್ಕೊಳ್ಬೇಕು ಅಂತಂದರೆ, ನೋಡಿ ಇವಾಗ ಇದಿಷ್ಟು ರೆಡಿಯಾಗಿದೆ. ಇದು ಕಾಯಿ ಇಡಬೇಕಷ್ಟೇ. ನಂತರ ಈ ಥರ ಒಂದು ಮಣೆ ತಗೊಂಡು ಆ ಒಂದು ಬಾಳೆ ಎಲೆ ಕೂಡ ಹಾಸ್ಕೊಳ್ಬೇಕು. ಆ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಹಾಸ್ಕೊಂಡು ಅದರೊಳಗಡೆ ಅಕ್ಕಿ ಕೂಡ ಹಾಕಿ ಅದೇ ರೀತಿ ಪೂಜೆ ಮಾಡ್ಬೋದು ತಟ್ಟೆ ಇಟ್ಟು. ಕೆಲವರು ಬಾಳೆ ಎಲೆ ಇಲ್ಲ ಅಂದರೆ ಒಂದು ತಟ್ಟೆಲಿ ಅಕ್ಕಿ ಹಾಕಿ ನೋಡಿ ನೋಡಿ ಇದಕ್ಕೆ ಅಕ್ಕಿ ಹಾಕಬೇಕಾಗುತ್ತೆ. ನೋಡಿ, ಇವಾಗ ಅಷ್ಟದಳ ರಂಗೋಲಿ ಕೂಡ ಬಿಡಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಬಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಕೂಡ ಹಾಕಬೇಕು. ಕೆಲವರು ಅಂದರೆ ನಾವು ಯಾವ ರೀತಿ ಈ ಥರನೂ ಕೂಡ ಬರಿಬೋದು, ನಾವು ಹೆಂಗೆ ಬಿಡಿಸಿರ್ತೀವೋ ಆ ರೀತಿ. ಕೆಲವರು ಬಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಮಧ್ಯ ಮಾತ್ರ ಅರಿಶಿನ ಕುಂಕುಮ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಇದಿಷ್ಟು ಇಟ್ಟು ನಂತರ ಇದ್ರ ಮೇಲೆ ಕಳಶ ಕೂಡ ಇಡಬೇಕಾಗುತ್ತೆ. ನೋಡಿ ನೋಡಿ, ಈಗ ಇದಕ್ಕೊಂದು ಹೂವು ಕೂಡ ಇಟ್ಟು ನಮಸ್ಕಾರ ಮಾಡ್ಕೊಂಡು ಅಮ್ಮನವ್ರನ್ನ ಧ್ಯಾನಿಸ್ತಾ ನಾವು ಕಳಶನ ಪ್ರತಿಷ್ಠಾಪನೆ ಕೂಡ ಮಾಡಬೇಕಾಗುತ್ತೆ. ಈಗ ನೋಡಿ, ಇದಕ್ಕೆ ನಂತರ ನಾವು ಅರಿಶಿನ ಕುಂಕುಮ ಕೂಡ ಇಟ್ಕೊಳ್ಬೇಕು.
ಅಮ್ಮನವ್ರನ್ನ ಧ್ಯಾನಿಸ್ತಾ ಯಾವುದೇ ರೀತಿ ತೊಂದರೆ ಇಲ್ದಂಗೆ, ವಿಘ್ನ ನಡೀದೇ ಇರಲಿ ಅಂತ ನೆನಪಿಸ್ಕೊಳ್ತಾ ಕಳಸನ ಪ್ರತಿಷ್ಠಾಪನೆ ಕೂಡ ಮಾಡಬೇಕು. ನಾನು ಆಲ್ಮೋಸ್ಟ್ ಅಂದರೆ ಬಾಳೆ ಎಲೆ ಮೇಲೇ ನಾನು ತಟ್ಟೆ ಕೂಡ ಇಡೋದಿಲ್ಲ. ಬಾಳೆ ಎಲೆ ಹಾಸಿ ಒಂದು ಮಣೆ ಇಟ್ಟು, ಮಣೆ ಮೇಲೆ ಬಾಳೆ ಎಲೆ ಹಾಸಿ ಅಕ್ಕಿ ಹಾಕಿ ಅಷ್ಟದಳನ ರಂಗೋಲಿ ಕೂಡ ಬಿಡಿಸಿ ನಾನು ಪೂಜೆ ಮಾಡ್ತೀನಿ. ಆ ಬಾಳೆ ಎಲೆ ಸಿಕ್ಕಿಲ್ಲ ಅಂತ ನೋಡಿ ಈ ರೀತಿ ಮಾಡಿದ್ದೀನಿ. ಈ ರೀತಿ ಕಳಸನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ನೋಡಿ, ಇದು ಈ ಥರ ಒಂದು ಸ್ಟಿಕ್ ಆಗಿರ್ಬೋದು, ಒಂದು ಕಡ್ಡಿ ಆಗಿರ್ಬೋದು ತೊಗೊಂಡು ನೀವು ಈ ರೀತಿ ಕಟ್ಕೊಳ್ಬೇಕಾಗುತ್ತೆ. ಅಂದರೆ ಒಂದು ವೈಟ್ ಕಲರ್ ದಾರ ತೊಗೊಂಡು ಅಥವಾ ಲೇಸ್ ಆಗಿರ್ಬೋದು ತೊಗೊಂಡು ನಾವು ಈ ರೀತಿ ಕಟ್ಕೊಂಡು ನೋಡಿ, ನಾನು ಸುಮ್ಮನೆ ಕೈಯಲ್ಲಿ ಹಿಡಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಕಟ್ಕೊಂಡು ಟೈಟಾಗಿ ಕಟ್ಕೊಳ್ಬೇಕಾಗುತ್ತೆ. ಕಟ್ಕೊಂಡಾಗ ನೋಡಿ, ನಾವು ಅಮ್ಮನವ್ರಿಗೆ ಸೀರೆ ಉಡಿಸಿದಾಗ ನೋಡಿ ಕೈ ಫಿಕ್ಸ್ ಮಾಡೋದಕ್ಕೆ, ಆಮೇಲೆ ಒಂಥರ ಸೆರಗಾಕೋದಿಕ್ಕೆ ಈ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಹೂವಿನ ಹಾರ ಕೂಡ ಅಷ್ಟೇ, ಇಲ್ಲಿಂದ ಇಲ್ಲಿಗೆ ಹಾಕ್ಬೋದು. ನೋಡಿ, ಈ ರೀತಿ ಕಡ್ಡಿ ಕೂಡ ಆ್ಯಡ್ ಮಾಡಬೇಕು. ನೋಡಿ, ಕಡ್ಡಿ ಸಹ ಕಟ್ಕೊಂಡಿದ್ದಾಯಿತು. ತುಂಬ ಟೈಟ್ ಕಟ್ಕೊಳ್ಬೇಕಾಗುತ್ತೆ ಇದನ್ನು. ಅಂದರೆ ಸ್ವಲ್ಪ ಲೂಸ್ ಆದ್ರೂ ವಾಲ್ಬಿಡುತ್ತೆ. ಸೆರಗು ಹಾಕೋದಿಕ್ಕಾಗಲಿ, ಹಾರ ಹಾಕೋದಿಕ್ಕಾಗಲಿ ನೋಡಿ, ಆಮೇಲೆ ಕೈಗಳು ಜೋಡಿಸೋದಿಕ್ಕಾಗಲಿ, ಹಾಗಾಗಿ ತುಂಬ ಟೈಟ್ ಕಟ್ಕೊಳ್ಬೇಕು. ನೋಡಿ, ಈ ರೀತಿ ಕಳಸ ಪ್ರತಿಷ್ಠಾಪನೆ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನಂತರ ಏನಪ್ಪ ಅಂತಂದು ಹೇಳೋದೇ ಮರ್ತೋಯ್ತು. ಆ ಅಕ್ಕಿನ ನಾನು ಬಿಂದಿಗೆ ಒಳಗೆ ಕೂಡ ತುಂಬಿದ್ದೀನಿ. ಕೆಲವರು ನೀರು ಕೂಡ ಹಾಕಿಡ್ತಾರೆ, ಅದು ಹಾಗಾದರೂ ಮಾಡ್ಬೋದು. ನಾನು ಧಾನ್ಯನೂ ಕೂಡ ತುಂಬ ಶ್ರೇಷ್ಠ ಅಲ್ವಾ, ಹಾಗಾಗಿ ಸ್ವಲ್ಪ ವೆಯ್ಟ್ ಇರುತ್ತೆ ಅಕ್ಕಿ ಅಂದ್ಬಿಟ್ಟು ಅಕ್ಕಿ ಕೂಡ ತುಂಬಿಟ್ಟಿರ್ತೀನಿ ನಾನು. ಸ್ವಲ್ಪ ಅಳ್ಳಾಡಬಾರ್ದು, ಚೆಲ್ಲೋಗ್ಬಾರ್ದು ಅಂತ. ಹಾಗಾಗಿ ನೋಡಿ, ನೀರನ್ನ ಮಾತ್ರ ಚೊಂಬಲ್ಲಿ ಹಾಕಿಟ್ಟಿರ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. Thank you for watching. ಏನೆಲ್ಲ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಕೂಡ ಮಾಡಿ. ಹೀಗೆ ನೋಡ್ತಾ ಇರಿ ವಿಡಿಯೋ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.